ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. TATA indica Vista ಅಲ್ಲ ಇದು?
ಹಾಂ, Indica Vista sir.
Model?
Top end ಮಾಡಲು.
ಟಾಪ್
ಎರಡು ಸಾವಿರದ ಎರಡು ಸಾವಿರದ ಹದಿಮೂರು.
ಓನರ್ ಎಷ್ಟಾಗಿದ್ದಾರೆ?
ಎರಡು ಸಾವಿರದ ಹದಿಮೂರು.
Ownership?
Ownership second owner.
Documents running ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಇಲ್ಲ ಸರ್ ಗಾಡಿ ಮೇಲೆ?
ಹಾಂ, ಲೋನ್ ಗೀನ್ ಯಾವುದೂ ಇಲ್ಲ.
ಲೋನ್ ಇಲ್ಲ.
ಹಾಂ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು?
ಎರಡು ಚಿಲ್ಲರೆ ಓಡಿದೆ.
ಎರಡು ಚಿಲ್ಲರೆ.
ಹಾಂ.
Engine condition?
Engine condition good condition.
ನೀಟಾಗಿದೆಯಾ?
ಹಾಂ, ನೀಟಾಗಿದೆ. ಈಗ ಕೆಲಸ ಮಾಡಿಸ್ದೆ.
ಕೆಲಸ ಆಗಿದೆಯಾ?
ಹಾಂ, ಹೌದು.
ಫೀಚರ್ಸ್ ಏನು ಗಾಡಿದು?
ಫೀಚರ್ಸು ಪವರ್ ವಿಂಡೋ, ಪ central locking, top end Z X plus Quadrajet engine.
ಹೌದಾ?
ಹಾಂ.
Quadrajet engine.
Quadrajet engine, top top end ಮಾಡಲು.
Power window, power steering system.
ಹಾಂ, ಎಲ್ಲ ಇದೆ, ಎ ಟು ಜೆಡ್ ಎಲ್ಲ.
ಎಲ್ಲ ಬರ್ತದೆ.
ಎಲ್ಲ ಬರುತ್ತೆ.
ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ನು ಒಂದು ಮಾತ್ರ ಚೆನ್ನಾಗಿದೆ, ಇನ್ನು ಮೂರು ಹಾಕ್ಸ್ಬೇಕು.
ಹಾಕ್ಸ್ಬೇಕಾ?
ಹಾಂ, ಹೌದು.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಸರ್, ಹನೂರು ತಾಲೂಕು, ಇಲ್ಲಿ ಚಿಕ್ಕತಪ್ಪೂರ್ ಅಂತ, ಎಲೆಮಲ ಎಲೆಮಲ ಪಕ್ಕದಲ್ಲಿ.
ಎಲ್ಲ ಪಕ್ಕದಲ್ಲ?
ಹಾಂ, ಎಲೆಮಲದಲ್ಲೇ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಸರ್, ಇಪ್ಪತ್ತೈದು ಬರುತ್ತೆ.
Twenty five?
ಹ್ಞೂ, ಟ್ವೆಂಟಿ ಫೈವ್.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಹಾಂ, ಸ್ವಲ್ಪ ಡೆಂಟ್ ಇದೆ ಸರ್.
ಡೆಂಟ್ ಐತಾ?
ಟಿಂಕ್ರಿಂಗ್ ಮಾಡಿಸ್ಬೇಕು ಸ್ವಲ್ಪ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಒಂದು- ಸರ್, ಎರಡು ಐವತ್ತು ಹೇಳ್ತಾ ಇದ್ದೀನಿ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಎರಡು ನಲ್ವತ್ತು, ಹೆಚ್ಚು ಕಡಿಮೆ ಆದರೆ ಡೈ ಪಾರ್ಟಿ ಬಂದರೆ ಡೈರೆಕ್ಟಾಗಿ ಮಾತಾಡ್ಬೋದು ಸರ್.
ಹೌದು. ಈಗ ಹೇಳ್ತಾರೆ ಎರಡು ಈಗ ಹೇಳ್ತಾರೆ ಎಷ್ಟು?
ಸರ್? ಏನು ಸರ್?
ಇವಾಗ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ?
ಎರಡು ಐವತ್ತು ಹೇಳ್ತಾ ಇದ್ದೀನಿ.
ಐವತ್ತು?
ಹಾಂ.
ಓಕೆ, ಕಳ್ಸ್ಕೊಡ್ತೀವಣ್ಣ.
ಆಯ್ತು ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯಿತು. ನಿಮ್ಮ ಕಡೆಯಿಂದ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತೀವಿ.
Thank thank you.
Okay sir, thank you.